ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು 2000 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರವು ತನ್ನ ನಡವಳಿಯಲ್ಲಿ ಬಿಡುಗಡೆ ಮಾಡಿದೆ. ಅಂದರೆ ಸರ್ಕಾರ ಏನೇನು ಮಾಡ್ತು ಈ 2000 ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಕಾರಣ ಏನು, ಹಿನ್ನೆಲೆ ಎನ್ನುವುದನ್ನು ಈ ಒಂದು ಲೆಟ್ರಲ್ಲಿ ಕೊಟ್ಟಿದ್ದಾರೆ. ಮತ್ತು ಈ ಹುದ್ದೆಗಳನ್ನು ಯಾವಾಗ ತುಂಬ್ಕೊತಾರೆ ಮತ್ತು ಎಲ್ಲೆಲ್ಲಿ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ. ಆ ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟ್ಗಳು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 2000 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಆಗುತ್ತೆ ಅಂತೇಳಿ ನಾನು ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅದು ಡೀಟೇಲಾಗಿ ಕೊಟ್ಟಿದ್ದೆ. ಸರ್ಕಾರಿ ಪ್ರಥಮ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಡೀಟೇಲಾಗಿ ಕೊಟ್ಟಿದ್ದೆ. ಅದರ ಬಗ್ಗೆ ಭಾಳಷ್ಟು ಕಮೆಂಟ್ಗಳು ಬಂದಿದ್ದು, ಇದು ಯಾವುದೂ ಸರ್ಕಾರದ ವೆಬ್ಸೈಟಲ್ಲಿ ಇಲ್ಲ, ಹಾಗೆ ಹೀಗೆ ಅಂತೇಳಿ. ಪ್ರೆಸೆಂಟ್ಲಿ ಸರ್ಕಾರನೇ ತನ್ನ ನಡವಳಿಯ ಒಂದು ಪ್ರಕಟಣೆಯಲ್ಲಿ ಘೋಷಿಸಿಬಿಟ್ಟಿದೆ ಯಾವ ರೀತಿಯಾಗಿ ನಾವು ಈ ಒಂದು ನಿರ್ಧಾರಕ್ಕೆ ಬಂದಿವಿ ಅನ್ನೋದನ್ನು. ಇಲ್ಲಿ ಕೊಡ್ತಾರೆ. 2025-26ನೇ ಸಾಲಿಗೆ ಸಂಬಂಧಪಟ್ಟಂತೆ ಏನು ಬಜೆಟ್ ಭಾಷಣದಲ್ಲಿ ಅವರು ಕೊಡ್ತಾರೆ, ಖಂಡಿಕೆ 124ರಂತೆ ನಾವು ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು ಮತ್ತು ವಿಶ್ವೇಶ್ವರಯ್ಯ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಖಾಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಸುಮಾರು 2000 ಬೋಧಕರ ಹುದ್ದೆಗಳನ್ನು ತುಂಬಿಕೊಳ್ತೀವಿ ಅಂತ ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲೇನಾಗುತ್ತೆ, ಈ ಒಂದು ವಿಷಯವನ್ನು ಇಟ್ಕೊಂಡು ಆಯುಕ್ತರು ಏನು ಮಾಡ್ತಾರೆ, ಲೆಟ್ರನ್ನು ಸರ್ಕಾರಕ್ಕೆ ಬರೀತಾರೆ. ಅಲ್ಲಿ ಪ್ರಸ್ತಾವನೆಯನ್ನು ಕೋರ್ತಾರೆ. ಓಕೆ, ಇಲ್ಲಿ ಕೊಟ್ಟಿದ್ದು ನೋಡಿ, ಈ ಏಕಕಡತ ಕಾಲೇಜು ತಾಂತ್ರಿಕ ಶಿಕ್ಷಣ ಇಲಾಖೆ ಆಯುಕ್ತರಿಗೆ ಕೋರ್ತಾರೆ. ಅಂದರೆ ಶಿಕ್ಷಣ ಇಲಾಖೆ ಆಯುಕ್ತರು ಏನು ಮಾಡ್ತಾರೆ, ನೀವು ಬಜೆಟಲ್ಲಿ 2000 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಹುದ್ದೆಯನ್ನು ಮಾಡ್ಕೊತೀರಿ ಅಂತ ಹೇಳಿದ್ರಿ, ಹೀಗಾಗಿ ನಮಗೆ ಆ ಹುದ್ದೆಗಳನ್ನು ಕೊಡಿ, ಯಾಕಂದರೆ ಸಿಬ್ಬಂದಿ ವರ್ಗ ಭಾಳಷ್ಟು ಶಾರ್ಟೇಜ್ ಇದೆ ಅಂತೇಳಿ ಆಯುಕ್ತರು ಕೋರಿರ್ತಾರೆ. ಆ ಒಂದು ಕೋರಿಕೆಯ ಮೇಲೆ ಶಿಕ್ಷಣ ಇಲಾಖೆಯವರು ಏನು ಮಾಡ್ತಾರೆ ಅಂತಂದರೆ, ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಅನ್ನೋದನ್ನು ಡೀಟೇಲಾಗಿ, ಖಾಲಿ ಇರುವಂಥ ಹುದ್ದೆಗಳು ಅದೇನಿದೆ ವಿದ್ಯಾರ್ಥಿಗಳ ಒಂದು ಅನುಪಾತವನ್ನು ನೋಡಿಕೊಂಡು, ವಿದ್ಯಾರ್ಥಿಯ ಸಂಖ್ಯೆ, ಪರಿಷ್ಕೃತ ನಿಯಮಾವಳಿಗಳು, ಕಾರ್ಯಭಾರ ಇವು ಗಮನವನ್ನು ಇಟ್ಕೊಂಡು ಏನು ಮಾಡ್ತಾರೆ ಅಂತಂದರೆ ಡಿವೈಡ್ ಮಾಡ್ತಾ ಬರ್ತಾರೆ. ಅಲ್ಲಿ ಡಿವೈಡೇಷನ್ಸ್ ಕೊಡ್ತಾರೆ. ಇಲ್ಲಿ ಹೆಚ್ಚುವರಿ ಹುದ್ದೆಗಳು ಸಹಿತ ಸೃಷ್ಟಿ ಆಗಿರ್ತವೆ, ಆದರೆ ಹೆಚ್ಚುವರಿ ಹುದ್ದೆಗಳನ್ನು ನಾವು ತುಂಬಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಹೆಚ್ಚುವರಿ ಹುದ್ದೆಗಳ ಬಗ್ಗೆ ಮಾಹಿತಿ ಇದೆ, ಆ ಮಾಹಿತಿ ನಮಗೆ ಬೇಡ. ಇಲ್ಲೇ ಟೋಟಲಾಗಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ, ಓಕೆ, ಅಂದರೆ GFGC ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಆಲ್ಮೋಸ್ಟ್ ಆಲಾಗಿ MA, MSc, M.Com, PG ಮಾಡಿದಂಥ ಅಭ್ಯರ್ಥಿಗಳಿರ್ತಾರೆ. ಇದು 826. ಓಕೆ, ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಂದಲೂ 826 ಆಲ್ಮೋಸ್ಟ್ ಅಲ್ಲಿಗೆ ನೆಟ್ ಸೆಟ್ PhD ಮಾಡಿದಂಥ ಅಭ್ಯರ್ಥಿಗಳಿಗೆ ಅವಕಾಶ ಇದೆ. ಇನ್ನು ಟೆಕ್ನಿಕಲ್ ಬರ್ತದೆ. ಇಲ್ಲಿ ಇವೆಲ್ಲ ಟೆಕ್ನಿಕಲ್ ಪೋಸ್ಟ್ ಹೋಗುತ್ತೆ. ಇಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ. ಅಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ನಲ್ಲಿ ಸುಮಾರು 941 ಹುದ್ದೆಗಳಿದ್ದಾವೆ. ಈ ಆಲ್ಮೋಸ್ಟ್ ಆಗಿ ಇದಕ್ಕೆ BE ಮಾಡಿದಂಥ ಅಭ್ಯರ್ಥಿಗಳಿಗೆ ಅವಕಾಶ ಇರುತ್ತೆ. ಓಕೆ, ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ 186 ಇದೆ. ಮತ್ತು ವಿಶ್ವೇಶ್ವರಯ್ಯ ಟೆಕ್ನಾಲಜಿಯಲ್ಲಿ 47 ಇದೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಇವೆಲ್ಲ ಟೆಕ್ನಿಕಲ್ ಪೋಸ್ಟ್ ಆಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿಗೆ BE ಮಾಡಿದಂಥ, ಟೆಕ್ನಿಕಲ್ ಕೋರ್ಸ್ ಮಾಡಿದಂಥ, ಟೆಕ್ನಿಕಲ್ ಕೋರ್ಸಲ್ಲಿ PG ಮಾಡಿದಂಥ, ಓಕೆ, ಅಂಥವ್ರಿಗೆ ಅವಕಾಶ ಇದೆ. ಉಳಿದಂತೆ ನಾರ್ಮಲಾಗಿ ನಾವು ನೋಡ್ತಾ ಇರೋದು ಏನು ಅಂತಂದರೆ, ಇಲ್ಲೇನಿದೆಲ್ಲ 826 ಅಂತ, ಇದು MA, MSc, MCom ಮತ್ತು ಈ ರೀತಿ ಜನರಲ್ PG ಏನು ಮಾಡಿರ್ತಾರಲ್ಲ ಅವರಿಗೆ, ನೆಟ್ಟು ಅಥವಾ ಸೆಟ್ ಅಥವಾ PhD ಮಾಡಿದಂಥ ಅಭ್ಯರ್ಥಿಗಳಿಗೆ 826 ಹುದ್ದೆಗಳು ಅವಕಾಶದಲ್ಲಿದ್ದಾವೆ. ಇವುಗಳನ್ನು ಹುದ್ದೆಯನ್ನು ತುಂಬಿಕೊಳ್ಳಿಕ್ಕೆ ಸರ್ಕಾರ ಪ್ರಸ್ತಾವನೆಯನ್ನು ಮಾಡಿದೆ. ಮತ್ತು ವಿಶ್ವೇಶ್ವರಯ್ಯ ಟೆಕ್ನಾಲಜಿಗೆ ಸಂಬಂಧಪಟ್ಟಾಗ ನಾವು ಇನ್ನೂ ಸ್ವಲ್ಪ ಹೆಚ್ಚುವರಿ ಹುದ್ದೆಗಳನ್ನು ತುಂಬಿಕೊಳ್ತೀವಿ ಏನು ಅಂತ ಹೇಳಿದ್ದಾರೆ. ಬಟ್ ಅದನ್ನು ಅವರು ಗಮನಕ್ಕೆ ತೋರೋದಿಲ್ಲ. ಇಲ್ಲಿ ಸರ್ಕಾರದ ಏನು ಏನು ಹೇಳ್ತಾರೆ ಅಂತಂದರೆ, ರೂಲ್ಸ್ ಪ್ರಕಾರ ಅವ್ರು ಹೇಳ್ತಾರೆ, ನಿಯಮಾವಳಿಗಳು, ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳು ಮತ್ತು ವಿದ್ಯಾರ್ಹತೆಯನ್ನು ತಗೊಂಡು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡೋದು ಅಂತ ಹೇಳ್ತಾರೆ. ನೇರ ನೇಮಕಾತಿ ಅಂದರೆ ಆಲ್ಮೋಸ್ಟ್ ಆಗಿ ಕಾಂಪಿಟೇಟಿವ್ ಎಕ್ಸಾಮನ್ನು ಮಾಡ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ನಾನು ಇನ್ನೂ ಹಿಂದೆ ನಾನು ಸಹಿತ ವಿಡಿಯೋ ಮಾಡಿದ್ದೆ. ಅದನ್ನು ಸಹಿತ ನೀವು ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ನೋಡ್ಬೋದು. ಮತ್ತು ಹೊಸದಾಗಿಯೂ ಸಹಿತ ಆ ವಿಡಿಯೋವನ್ನು ನಾನು ಮತ್ತೆ ಮಾಡ್ತೀನಂತೆ. ಓಕೆ, ನೇರ ನೇಮಕಾತಿ ಮೂಲಕ ತುಂಬಿಕೊಳ್ತೀವಿ ಅಂತ ಕೊಡ್ತಾರೆ. ಹೀಗಾಗಿ ಈ ಹುದ್ದೆಗಳ ನೇಮಕಾತಿಗೆ ಸರ್ಕಾರವು ಕಾಲಕಾಲಕ್ಕೆ ಹೊರತು ಮೀಸಲಾತಿಯನ್ನು ಮೀಸಲಾತಿ ನಿಯಮಾವಳಿಗಳಿಂದೆಲ್ಲ ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಕೊಡ್ತಾರೆ. ಪ್ರೆಸೆಂಟ್ಲಿ ನಮ್ಮಲ್ಲಿ ಏನಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಕ್ಲಾಶಸ್ ಇದೆ. ಆ ಒಳ ಮೀಸಲಾತಿ ಕ್ಲಿಯರ್ ಆದ ತಕ್ಷಣ ಮೀಸಲಾತಿ ಅನುಗುಣವಾಗಿ ರೋಸ್ಟರನ್ನು ಸೆಟ್ ಮಾಡಿಕೊಂಡು ನೇಮಕಾತಿ ಮಾಡ್ತಾರೆ. ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಸಹಿತ ಕ್ರಮ ವಹಿಸಬೇಕು ಅಂತ ಕೊಡಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಇದರಲ್ಲಿ 800 ಇಷ್ಟು ಹುದ್ದೆಗಳಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಸುಮಾರು ಒಂದು ಮುನ್ನೂ ಎಷ್ಟು ಟೋಟಲಾಗಿ 2000ದಲ್ಲಿ ಒಂದು 300 ಹುದ್ದೆಗಳು ಮೋಸ್ಟ್ಲಿ ಹೋಗ್ಬೋದು. ಅವುಗಳನ್ನು ಸಹಿತ ಸರಿಯಾಗಿ ಡಿವೈಡ್ ಮಾಡಬೇಕು ಅಂತೇಳಿ ಇವರು ಕಂಡೀಷನ್ ಮೂಲಕ ಕೊಟ್ಟಿರೋದ್ರಿಂದ ಅವರು ಇನ್ನೂ ನೋಡಬೇಕು. ಅದು ಏನಾಗುತ್ತೆ ಅಂತಂದರೆ, ಇನ್ನೂ ಮೀಸಲಾತಿ ಬಂದು ಸರಿಯಾಗಬೇಕು, ಆಮೇಲೆ ರೋಸ್ಟರ್ ಬಂದು ಕರೆಕ್ಟ್ ಆಗಬೇಕು, ಕಲ್ಯಾಣ ಕರ್ನಾಟಕದವ್ರಿಗೆ ಡಿವೈಡ್ ಮಾಡಬೇಕು. ತದನಂತರದಲ್ಲಿ ಗೊತ್ತಾಗುತ್ತೆ ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅನ್ನುವಂಥ ಡೀಟೇಲ್ ಮಾಹಿತಿ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಈ ವರ್ಷ ಆಲ್ಮೋಸ್ಟ್ ಆಗಿ ಈ ವರ್ಷದಲ್ಲಿ 2000 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ ಅನ್ನುವಂಥದ್ದು. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ. ಆ ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳು ಜಾಯ್ನ್ ಆಗ್ಬೋದು. Okay, thank you.